ಸ್ನೇಹಿತರೆ, ಇವತ್ತಿನ ದಿನ ನಾನು ಪುರಾಣ ಪ್ರಸಿದ್ಧ ದೇವಾಲಯವೊಂದಕ್ಕೆ ಭೇಟಿಯನ್ನು ಕೊಟ್ಟಿದ್ದೆ. ಆ ದೇವಾಲಯ ಯಾವುದು ಅಂತೀರಾ? ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯ. ಈ ದೇವಾಲಯದ ಮಹಿಮೆ ಅಪಾರ. ಕ್ಷಣಾರ್ಧದಲ್ಲಿ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನುತ್ತಾರೆ ಇಲ್ಲಿ ಬರುವಂತಹ ಭಕ್ತರು. ಪ್ರದೋಷ ಪೂಜೆ ಆದರೆ ನಮ್ಮ ಎಲ್ಲ ಕೆಲಸಗಳಲ್ಲೂ ಕೂಡ ಯಶಸ್ಸು ಸಿಗುತ್ತೆ, ಕಟ್ಟಿಟ್ಟ ಬುತ್ತಿ ಎನ್ನುವಂತಹದ್ದು ಮತ್ತೊಬ್ಬರ ಅಭಿಪ್ರಾಯ. ಅಗೋಚರ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತಿದೆ ಎನ್ನುವಂತಹದ್ದು ಮತ್ತೊಬ್ಬರ ಅಭಿಪ್ರಾಯ. ಕೊಟ್ಟ ಸಾಲ ವಾಪಸ್ಸು ಬಂತು ಎನ್ನುವಂತಹದ್ದು ಮತ್ತೊಂದು ಮತ್ತೊಬ್ಬ ಭಕ್ತರ ಅಭಿಪ್ರಾಯ. ಕ್ಷಣಾರ್ಧದಲ್ಲಿ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಸರ್ಪದೋಷ ನಿವಾರಣೆ ಆಗುತ್ತೆ ಎನ್ನುವಂತಹದ್ದು ಮತ್ತೊಬ್ಬರ ಅಭಿಪ್ರಾಯ. ಹೀಗೆ ಸಾಕಷ್ಟು ಜನ ಒಳಿತನ್ನ ಕಂಡಿದ್ದಾರೆ ಈ ದೇವಾಲಯದಲ್ಲಿ, ಕಾಣುತ್ತಿದ್ದಾರೆ ಈಗಲೂ ಕೂಡ. ಹಾಗಾದ್ರೆ ಈ ದೇವಾಲಯ ಇರುವುದು ಎಲ್ಲಿ? ಎತಕ್ಕಾಗಿ ಈ ದೇವಾಲಯ ಇಷ್ಟೊಂದು ಪ್ರಖ್ಯಾತಿಯನ್ನ ಪಡ್ಕೊಂಡಿದೆ? ದೇವಾಲಯ ನಿರ್ಮಾಣ ಆಗಿದ್ದು ಯಾವಾಗ? ಯಾರು ಈ ದೇವಾಲಯವನ್ನ ನಿರ್ಮಾಣ ಮಾಡಿದ್ರು? ಈ ಸ್ಥಳದ ಮಹಿಮೆ ಏನು? ಎಲ್ಲವನ್ನು ಕೂಡ ತಿಳಿದುಕೊಳ್ಳೋಣ ಬನ್ನಿ ಈ ಒಂದು ವಿಡಿಯೋ ಮುಖಾಂತರ. ಸ್ನೇಹಿತರೆ, ಈ ಪುರಾಣ ಪ್ರಸಿದ್ಧ ದೇವಾಲಯ ಇರುವಂತಹದ್ದು Atturu ಗ್ರಾಮದಲ್ಲಿ. Atturu grama ಇರುವಂತಹದ್ದು ಯಲಹಂಕ ನ್ಯೂ ಟೌನ್ ಅಂತ ಏನ್ ಹೇಳ್ತೀವಿ, ಯಲಹಂಕ ನ್ಯೂ ಟೌನ್ ಇಂದ ಈ ಅಟ್ಟೂರು ಲೇಔಟ್ ತುಂಬಾನೇ ಹತ್ರ ಆಗುತ್ತೆ. Atturu grama, Atturu ಬಸ್ ನಿಲ್ದಾಣದಲ್ಲಿ ಇಳ್ಕೊಂಡು ನಾವು ಅಲ್ಲಿಂದ ಐವತ್ತು ರೂಪಾಯಿ ಆಟೋ ಕೊಟ್ಟು ಅಥವಾ ನಿಮ್ಮ ಓನ್ ವೆಹಿಕಲ್ ಆದ್ರೆ ಐದು ಹತ್ತು ನಿಮಿಷದಲ್ಲಿ ನಾವು ದೇವಾಲಯಕ್ಕೆ ರೀಚ್ ಆಗ್ತೀವಿ. ಹಾಗಾದ್ರೆ ಈ ನಾವು ನೋಡ್ತಾ ಇರುವಂತಹ ಕಾಶಿ ವಿಶ್ವನಾಥ ದೇವಾಲಯವನ್ನ ನಿರ್ಮಾಣ ಮಾಡಿದವರು ಯಾರು? ಬನ್ನಿ ಮೊದಲಿಗೆ ಇತಿಹಾಸವನ್ನ ತಿಳಿದುಕೊಳ್ಳೋಣ. ಜನಮೇಜಯ ಮಹಾರಾಜ. ಜನಮೇಜಯ ಮಹಾರಾಜ ಯಾರು ಗೊತ್ತಾ? ಪಾಂಡವರ ಪಾಂಡವರ ಪುತ್ರ ಪರೀಕ್ಷಿತ್ ಮಹಾರಾಜನಿಗೆ ಪಟ್ಟಾಭಿಷೇಕವನ್ನ ಮಾಡ್ತಾರೆ ಪಾಂಡವರು ಮಹಾಭಾರತದ ಯುದ್ಧ ಎಲ್ಲ ಮುಗಿದ್ಮೇಲೆ. ಅದಾದ ನಂತರ ಆ ತಮ್ಮ ಮಗನಿಗೆ, ಧರ್ಮರಾಜನ ಮಗನಿಗೆ ಪರೀಕ್ಷಿತ ಮಹಾರಾಜನಿಗೆ ಪಟ್ಟಾಭಿಷೇಕವನ್ನ ಮಾಡ್ತಾರೆ. ಪಟ್ಟಾಭಿಷೇಕ್ತನಾದಂತಹ ಪರೀಕ್ಷಿತ್ ಮಹಾರಾಜ ತಕ್ಷಕ ಎನ್ನುವಂತಹ ಹಾವಿನ ಕಡಿತದಿಂದ ತೀರ್ಕೊಳ್ತಾನೆ. ಸಣ್ಣ ಮಗುವಾಗಿದ್ದಂತಹ ಜನಮೇಜಯನು ತನ್ನ ತಂದೆಯ ಮರಣದ ನಂತರ ಸಾಕಷ್ಟು ನೋವನ್ನು ಪಡ್ತಾನೆ. ತನ್ನ ತಂದೆಯ ಮರಣದ ಯಾತನೆಯನ್ನ ತಡೆಯಲಾರದೆ ಸರ್ಪಕುಲ ನಾಶ ಮಾಡಲು ಮಹಾಸರ್ಪ ಯಾಗವನ್ನ ಕೈಗೊಳ್ತಾನೆ. ಜನಮೇಜಯನು ಯಾಗವನ್ನ ಪೂರ್ತಿ ಮಾಡಿದ ನಂತರ ಇಲ್ಲಿ ಒಂದು ಪಾಪ ಪರಿಹಾರಕ್ಕಾಗಿ ಕಾಶಿ ವಿಶ್ವನಾಥನ ದೇವಾಲಯವನ್ನ ನಿರ್ಮಾಣ ಮಾಡ್ತಾನೆ. ಹಾಗೆ ಸೂಚಿಸಿದವರು ಯಾರು ಗೊತ್ತಾ? ಸಾಕ್ಷಾತ್ ಪರಶಿವನು ಎನ್ನುವಂತಹದ್ದು ಇತಿಹಾಸ ನಮಗೆ ಹೇಳುತ್ತೆ. ತಾನು ಸಾಕಷ್ಟು ಹಾವುಗಳ ಮರಣಕ್ಕೆ ಕಾರಣ ಆಗ್ತಾನೆ. ಯಾಕಂದ್ರೆ ಮಹಾಸರ್ಪ ಯಾಗ ಮಾಡಿದಾಗ ಎಲ್ಲ ಹಾವುಗಳು ಕೂಡ ಹತ ಆಗ್ತವೆ. ಆ ಸಂದರ್ಭದಲ್ಲಿ ತನ್ನ ಪಾಪ ಪರಿಹಾರಕ್ಕಾಗಿ ಸಾಕಷ್ಟು ಋಷಿ ಮುನಿಗಳನ್ನ ವಿಚಾರಿಸ್ತಾನೆ. ಅದಾದ ನಂತರ ಶಿವನ ಆಜ್ಞೆಯಂತೆ ಈ ಒಂದು ಜಾಗದಲ್ಲಿ ದೇವಾಲಯವನ್ನ ನಿರ್ಮಾಣ ಮಾಡ್ತಾನೆ. ಆ ದೇವಾಲಯವೇ ನಾವೀಗ ನೋಡ್ತಾ ಇರುವಂತಹ Atturu ಗ್ರಾಮದಲ್ಲಿರ್ತಕ್ಕಂತಹ ಕಾಶಿ ವಿಶ್ವನಾಥನ ದೇವಾಲಯ. ಇನ್ನು ಈ ದೇವಾಲಯದ ಸಂಪೂರ್ಣ ಇತಿಹಾಸವನ್ನ ತಿಳ್ಕೋಬೇಕು ಅನ್ನೋ ಒಂದು ಆಸಕ್ತಿ ನಿಮ್ಗೆ ಇದ್ರೆ ನನ್ನ ಮತ್ತೊಂದು ವಿಡಿಯೋವನ್ನು ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ದೇವಾಲಯದ ಅರ್ಚಕರು ದೇವಾಲಯದ ಇತಿಹಾಸವನ್ನ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತೈದು ನಿಮಿಷಗಳ ವಿಡಿಯೋ ಅದು. ಕಂಪ್ಲೀಟ್ ಆಗಿ ದೇವಾಲಯದ ಇತಿಹಾಸ ಹಾಗೆ ಆ ಸರ್ಪಯಾಗವನ್ನ ಏತಕ್ಕಾಗಿ ಮಾಡಿದ್ರು ಆ ಜನಮೇಜಯ ಮಹಾರಾಜರು, ಪರೀಕ್ಷಿತ್ ಮಹಾರಾಜರ ಒಂದು ಸಾವು ಹೇಗಾಯ್ತು, ಹಾಗೇನೆ ಇಲ್ಲಿ ದೇವಾಲಯ ನಿರ್ಮಾಣ ಮಾಡಿದ್ದಕ್ಕೆ ಮಾಡೋದಕ್ಕೆ ಸೂಚನೆ ಕೊಟ್ಟಂತಹವರು ಯಾರು, ಈ ಎಲ್ಲ ವಿಷಯಗಳು ಕೂಡ ನೀವು ನೀವು ಆ ವಿಡಿಯೋ ಮುಖಾಂತರ ತಿಳಿದುಕೊಳ್ಳಬಹುದು. ದ್ವಾಪರ ಯುಗದ ಇತಿಹಾಸವನ್ನು ಒಳಗೊಂಡಂತಹ ಪುರಾಣ ಪ್ರಸಿದ್ಧ ದೇವಾಲಯ ಈ ದೇವಾಲಯ. ಈ ದೇವಾಲಯವನ್ನ ಚೋಳರು ರೆನೋವೇಷನ್ ಅನ್ನ ಮಾಡ್ತಾರೆ. ಅದಾದ ನಂತರ ಕೆಂಪೇಗೌಡರು, ಆ ನಂತರ ಊರಿನ ಮುಖಂಡರ ಸಮ್ಮುಖದಲ್ಲೂ ಕೂಡ ಈ ದೇವಾಲಯ ರೆನೋವೇಷನ್ ಆಗುತ್ತೆ. ಇದಾಗಿದೆ ಸ್ನೇಹಿತರೆ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯ, Atturu grama.